ನನ್ಗನ್ಸ್ತದೆ ಈ ಭ್ರೂಣ ಹತ್ಯೆ ಅನ್ನೋದು ಕೊಲೆ, ನಿಜವಾಗೂ ಕೊಲೆ. ನಮ್ಮಲ್ಲಿರುವಂತ ಮೂಢನಂಬಿಕೆಗಳು, ನಮ್ಮಲ್ಲಿ ಮೂಢನಂಬಿಕೆಗಳು, ನಾನು ಅದನ್ನ ಒಪ್ಪಲ್ಲ. ಅದರಿಂದ ಇಂಥವ್ರಿಗೆಲ್ಲ ನೇಣಾಕ್ಬೇಕು, ನೇಣಾಕ್ಬೇಕು. ನೇಣಾಕಿದ್ರೆ ಇಂಥವ್ರಿಗೆ ಬುದ್ಧಿ ಬರೋದು. ಸತ್ರೆ ಗಂಡು ಮಗ ಇದ್ರೆ ತಲಗೊಳ್ಳಿ ಇರ್ತಾನೆ, ತಲಗೊಳ್ಳಿ ಅಂದ್ರೆ ಕೊನೆಯಲ್ಲಿ ಎತ್ಕೊಂಡು ಹೋಗೋ ತಲಗೊಳ್ಳಿ, ಗಂಡು ಮಗನೇ ಇಡಬೇಕು, ಅದಕ್ಕೋಸ್ಕರ ಗಂಡೇ ಬೇಕು, ಈ ಭಾವನೆ ಇದೆಯಲ್ಲ, ಇದನ್ನು ಇದಕ್ಕೆ ಕಾರಣ. ಇನ್ನೊಂದು ಬಹಳ ಪ್ರಮುಖವಾಗಿ ಕಾರಣ ಅಂತ ಹೇಳಿದ್ರೆ ವರದಕ್ಷಿಣೆ. ಹೆಣ್ಮಗು ಆದ್ರೆ ವರದಕ್ಷಿಣೆ ಕೊಡ್ಬೇಕು, ಇಂಜಿನಿಯರ್ ಆದ್ರೆ ಇಷ್ಟು, ಡಾಕ್ಟರ್ ಆದ್ರೆ ಇಷ್ಟು, ಸರ್ಕಾರಿ ನೌಕರ ಆದ್ರೆ ಇಷ್ಟು, ಪ್ರೈವೇಟ್ ಅಲ್ಲಿ ಇದ್ರೆ ಇಷ್ಟು. ಈ ಇದಿದೆಯಲ್ಲ, ಇದು ಮಾನಸಿಕವಾಗಿ ಆ ಕುಟುಂಬದ ಮೇಲೆ ಆಘಾತ ಮಾಡುತ್ತೆ. ನನಗೆ ಬಹಳ ನೋವು ಅಂತ ಹೇಳಿದ್ರೆ ಡಾಕ್ಟರ್ಗಳು ಸೇರಿದ್ದಾರೆ. ಯಾರು ನಾವೆಲ್ಲ ದೇವರು ಅಂತ ಹೇಳ್ತೀವಿ, ಅವ್ರನ್ನ ಸಂಸ್ಕೃತದಲ್ಲಿ ಏನೋ ಹೇಳ್ತಿರಲ್ಲ, ಆ ವೈದ್ಯೋ ನಾರಾಯಣ ಹರಿ ಅಂತ, ಹರಿ ಅಂತ ಹೇಳ್ತಿರೋರು ಅವರು ಕೂಡ ಇದರಲ್ಲಿ ಸ್ಪೆಷಲಿಸ್ಟ್ ಸ್ಪೆಷಲಿಸ್ಟ್ಗಳು ಇದರಲ್ಲಿ ಸೇರಿದ್ದಾರೆ. ನಾಚಿಕೆ ಆಗ್ಬೇಕಿಂತ ಡಾಕ್ಟರ್ಗಳಿಗೆ ಇಡೀ ಅವಮಾನ ಮಾಡ್ತಾ ಇರೋದು. ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಮದ್ದೂರಲ್ಲಿ ದೊಡ್ಡ ಆಗಿ ಇಡೀ ರಾಜ್ಯ ಅವತ್ತು ವಿಧಾನಸಭೆಯಲ್ಲೂ ಕೂಡ ಪ್ರತಿಧ್ವನಿ ಆಗಿತ್ತು. ಅಂದ್ರೆ ಎರಡ್ ಸಾವಿರದ ಎರಡು ಮೂರು ನಾಲ್ಕು ಇರ್ಬೋದು, ಆ ಸಂದರ್ಭದಲ್ಲಿ ದೊಡ್ಡ ಘಟನೆ ಇದು ವಿಧಾನಸಭೆಯಲ್ಲಿ ಚರ್ಚೆ ಆಗಿ ಅವತ್ತು ಇದನ್ನು ಮಟ್ಟ ಹಾಕ್ಬೇಕು ಅಂತ ತೀರ್ಮಾನ ಆಗಿ ವಿಧಾನಸಭೆಯಲ್ಲಿ ಅದಕ್ಕೆ ಉತ್ತರಗಳನ್ನ ಕೊಟ್ಟಿದ್ದೀರಿ. ಅದಾದ್ಮೇಲೂ ಕೂಡ ಅವತ್ತಿಂದ ಕಡಿಮೆ ಆಗ್ಲಿಲ್ಲ ಅದು. ಸನ್ಮಾನ್ಯ ಅಧ್ಯಕ್ಷರೇ, ಈ ಭ್ರೂಣ ಹತ್ಯೆ ಬಗ್ಗೆ ಕಳೆದ ಒಂದು ವಾರದಿಂದನೂ ಕೂಡ ಮಾಧ್ಯಮದಲ್ಲಿ front page, middle page, back page, electronic media ಎಲ್ಲಾನು ಬರ್ತಾ ಇದೆ. ದೊಡ್ಡ ದೊಡ್ಡ ಆರ್ಟಿಕಲ್ಗಳು ಕೂಡ ಬಂದಿದೆ. ಇಷ್ಟೆಲ್ಲ ನಿನ್ನೆ ವಿಧಾನಸಭೆಯಲ್ಲೂ ಕೂಡ ನಾನು ಪ್ರಸ್ತಾವ ಮಾಡಿದ್ದೀನಿ, ಇದನ್ನು ವಿಧಾನಸಭೆಯಲ್ಲೂ ಚರ್ಚೆ ಆಗಿದೆ. ಇಷ್ಟೆಲ್ಲ ಚರ್ಚೆ ಆದ್ರೂ ಕೂಡ ಇವ್ರು ಎಷ್ಟು ಬಲಾಢ್ಯರಿದ್ದಾರೆ ಅಂದ್ರೆ, ಬೆಂಗಳೂರಿನ ಕೂಗಳತೆ ಇರುವಂತ ನಮ್ಮ ಶರತ್ ಅವರು ಹೇಳಿದ್ರು, ಆಸ್ಪತ್ರೆಯಲ್ಲಿ ಸುಮಾರು ಹದಿನಾರು ವಾರಗಳದ್ದು ಹದಿನಾರು ವಾರಗಳ ಭ್ರೂಣವನ್ನು ಹತ್ಯೆ ಮಾಡಿರುವಂಥದ್ದು ಸನ್ಮಾನ್ಯ ದಿನೇಶ್ ಅವರೇ. ಇಷ್ಟೆಲ್ಲ ನಡೀತಾ ಇದೆ ಗಲಾಟೆ, ದಿನ ಪತ್ರಿಕೆಯಲ್ಲಿ ಬರ್ತಾ ಇದೆ, ಪೊಲೀಸರು ರೈಡ್ ಮಾಡ್ತಾ ಇದ್ದಾರೆ, ಆರೋಗ್ಯ ಇಲಾಖೆಯವರು, ಡಿ ಎಚ್ ಒಗಳು ಎಲ್ಲ ಕಡೆ ತಪಾಸಣೆಗಳು ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ನಮ್ಮ ವಿಧಾನಸಭೆ ಬೆಂಗಳೂರಿನ ಹತ್ರ ಇರ್ತಕ್ಕಂಥ ಈ ಹೊಸಕೋಟೆಯಲ್ಲಿ ಆಸ್ಪತ್ರೆ, ಟಿ ಜಿ ಆಸ್ಪತ್ರೆ, S P G S P G ಆಸ್ಪತ್ರೆ ಅಲ್ಲಿ ನಡೆದಿರುವಂಥ ಘಟನೆ ನಿಜಕ್ಕೂ ನಮಗೆ ಕಾನೂನಿಗೆ ಎಷ್ಟು ಗೌರವ ಕೊಡ್ತಾ ಇದ್ದಾರೆ ಇವರೆಲ್ಲ ಅಂತ ಅನ್ಸ್ತದೆ. ಅಂದ್ರೆ ಎಷ್ಟು ಬಲಾಢ್ಯರಿದ್ದಾರೆ ಅಂತ. ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿರೋ ತಾವು ಹೇಳಿದ್ದೀರ, ಒಬ್ಬೊಬ್ರು ಐದು ಕೋಟಿ ಆರು ಕೋಟಿ ದುಡ್ಡುಗಳನ್ನ ಲೂಟಿ ಮಾಡಿದ್ದಾರೆ ಈ ಹೆಸರಲ್ಲಿ. ಇದಕ್ಕೋಸ್ಕರ ಆಸ್ಪತ್ರೆಗಳನ್ನೇ ತೆರೆದಿದ್ದಾರೆ ಅಂತ ಪತ್ರಿಕೆಗಳಲ್ಲೂ ನಾನು ನೋಡಿದ್ದೀನಿ. ಇವತ್ತು ಆರೋಗ್ಯ ಇಲಾಖೆಯವರೇನು ಇದನ್ನ ಕಂಡುಹಿಡಿದಿಲ್ಲ. ಆರೋಗ್ಯ ಇಲಾಖೆಯನ್ನು ಸರ್ಚ್ ಮಾಡಿ ಕಂಡುಹಿಡಿದಿರೋದಿಲ್ಲ. ಬೆಂಗಳೂರು ಪೊಲೀಸ್ ಇಲಾಖೆಯವರು ಆಗಸ್ಟ್ ಹದಿನೈದು ಬೆಂಗಳೂರಿಂದ ಮಂಡ್ಯಗೆ ಒಬ್ಬ ಗರ್ಭಿಣಿ ತಾಯಿ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಡೌಟ್ ಬಂದು ಅವರನ್ನ ಹಿಡಿದಿರುವಂಥದ್ದು. ಡೌಟ್ ಬಂದಿದ್ದಕ್ಕೋಸ್ಕರ ಹಿಡಿದಿದ್ದು. ಡೌಟ್ ಬಂದು ಹಿಡಿದಾಗ ಆ ಸಂದರ್ಭದಲ್ಲಿ ಗೊತ್ತಾಗಿರೋದು ಇದು, ಇವರು ಸ್ಕ್ಯಾನಿಂಗ್ ಕರ್ಕೊಂಡು ಹೋಗ್ತಾ ಇದ್ದಾರೆ, ಭ್ರೂಣ ಹತ್ಯೆ ಮಾಡಕ್ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ಗೊತ್ತಾಗಿದ್ದ ಹಾಗೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ಹೋಗಿಲ್ಲ ಅದಕ್ಕೆ, ಅದರ ಇಲ್ಲ. ಇಡೀ ಆರೋಗ್ಯ ಇಲಾಖೆ ಇಪ್ಪತ್ತೇಳು ವರ್ಷದಲ್ಲಿ ಎಂಬತ್ತೇಳು ಕೇಸ್ ಹಾಕಿರೋದು. ಇಪ್ಪತ್ತೇಳು ವರ್ಷದಲ್ಲಿ. ನಾನೇನು ಯಾವುದೇ ಸರ್ಕಾರ ಅಂತ ಹೇಳಿಲ್ಲ, ಇಪ್ಪತ್ತೇಳು ವರ್ಷದಿಂದ ಇಪ್ಪತ್ತೇಳು ವರ್ಷದಿಂದ ಎಂಬತ್ತೇಳು ಪ್ರಕರಣಗಳನ್ನ ಕಂಡು ಅವರು ಕೇಸ್ ಹಾಕಿರೋದು. ನಾನು ನೋಡಿದೆ, ಒಬ್ಬೊಬ್ಬ ಡಾಕ್ಟ್ರು ಕಾಂಪಿಟೇಷನ್ ಅನ್ಸ್ತತೆ, ನನಗೆ ಗೊತ್ತಿಲ್ಲ, ಅವಮಾನ ಇದು. ಒಬ್ಬೊಬ್ಬ ಮುನ್ನೂರು ಭ್ರೂಣ ಹತ್ಯೆ ಮಾಡಿಸಿರುವಂಥದ್ದು, ಒಬ್ಬ ಇನ್ನೂರು, ಒಬ್ಬ ಮುನ್ನೂರು, ಒಬ್ಬ ನಾನೂರು. ನನ್ಗನ್ಸ್ತದೆ ಈ ಭ್ರೂಣ ಹತ್ಯೆ ಅನ್ನೋದು ಕೊಲೆ, ನಿಜವಾಗೂ ಕೊಲೆ. ನಮ್ಮಲ್ಲಿರುವಂತ ಮೂಢನಂಬಿಕೆಗಳು, ನಮ್ಮಲ್ಲಿ ಮೂಢನಂಬಿಕೆಗಳು, ನಾನು ಅದನ್ನ ಒಪ್ಪಲ್ಲ. ಸತ್ರೆ ಗಂಡು ಮಗ ಇದ್ರೆ ತಲಗೊಳ್ಳಿ ಇಕ್ತಾನೆ ಅಂತ, ತಲಗೊಳ್ಳಿ ಅಂದ್ರೆ ಕೊನೆಯಲ್ಲಿ ಎತ್ಕೊಂಡು ಹೋಗೋ ತಲಗೊಳ್ಳಿ, ಗಂಡು ಮಗನೇ ಇಡಬೇಕು, ಅದಕ್ಕೋಸ್ಕರ ಗಂಡೇ ಬೇಕು, ಈ ಭಾವನೆ ಇದೆಯಲ್ಲ, ಇದನ್ನು ಇದಕ್ಕೆ ಕಾರಣ. ಇನ್ನೊಂದು ಬಹಳ ಪ್ರಮುಖವಾಗಿ ಕಾರಣ ಅಂತ ಹೇಳಿದ್ರೆ ವರದಕ್ಷಿಣೆ. ಹೆಣ್ಮಗು ಆದ್ರೆ ವರದಕ್ಷಿಣೆ ಕೊಡಬೇಕು, ಇಂಜಿನಿಯರ್ ಆದ್ರೆ ಇಷ್ಟು, ಡಾಕ್ಟರ್ ಆದ್ರೆ ಇಷ್ಟು, ಸರ್ಕಾರಿ ನೌಕರ ಆದ್ರೆ ಇಷ್ಟು, ಪ್ರೈವೇಟ್ ಅಲ್ಲಿ ಇದ್ರೆ ಇಷ್ಟು. ಈ ತ ಇದಿದೆಯಲ್ಲ, ಇದು ಮಾನಸಿಕವಾಗಿ ಆ ಕುಟುಂಬದ ಮೇಲೆ ಆಘಾತ ಮಾಡ್ತದೆ, ಆಘಾತ ಮಾಡ್ತದೆ. ಇಲ್ಲಿ ಯಾರು ಗರ್ಭಿಣಿ ಆಗ್ತಾರೆ ತಾಯಿ, ಅವ್ರಿಗೆ ಅಧಿಕಾರ ಇರಲ್ಲ. ನಾನು ಹೆಣ್ಮಗು ಗಂಡು ಮಗು ಅನ್ನೋ ತೀರ್ಮಾನ ತಗೊಳ್ಳೋಕೆ ಅಧಿಕಾರನೇ ಇರಲ್ಲ ಹೆಣ್ಮಗುಗೆ. ತೀರ್ಮಾನ ಮಾಡೋರು ಯಾರು? ಇಡೀ ಕುಟುಂಬ. ಯಾಕೆಂದ್ರೆ ಇಡೀ ಕುಟುಂಬ ಮುಂದೆ ಯೋಚನೆ ಮಾಡ್ತದೆ, ಏನಾಗ್ಬೇಕು ಆ ಹೆಣ್ಮಗು ಹುಟ್ಟಿದ್ರೆ ಏನೇನು ಅಂತ ಇವರೇ ಕಲ್ಪನೆ ಮಾಡ್ಕೊಂಡ್ಬಿಡ್ತಾರೆ. ಇವತ್ತು ನಾವ್ ಎಲ್ಲಿದ್ದೀರಿ? ಅಂತರಿಕ್ಷಕ್ಕೆ ಹೆಣ್ಮಗಳು ಹೋಗಿದ್ದಾಳೆ. ನಮ್ಮ ಸೈನಿಕರು, ನಾನು ಹೋಗಿದ್ದೆ ವಾಘಾ ಬಾರ್ಡ್ರಲ್ಲಿ, ನನಗೆ ಆಶ್ಚರ್ಯ ಆಯ್ತು. ವಾಘಾ ಬಾರ್ಡ್ರಿಗೆ ಹೋದ ನಾನು ನಿಂತಿದ್ದೆ ಅಲ್ಲಿ, ಪಾ ಒಂದಡಿ ಪಾಕಿಸ್ತಾನದ ಒಂದಡಿನೂ ಇಲ್ಲ, ಹೆಣ್ಮಗು ಗನ್ ಹಿಡ್ಕೊಂಡು ನಿಂತಿತ್ತು, ಎ ಕೆ ಫಾರ್ಟಿ ಸೆವೆನ್. ನನಗೆ ಒಂಥರ ಅನಿಸ್ತು, ಏನಪ್ಪ ನಾವು ಇಷ್ಟೆಲ್ಲ ಇದ್ದೀರಿ, ಹೆಣ್ಮಗು ಹೋಗಿ ನಿಂತಿದೆ ಅಂತ. ಅಂದ್ರೆ ಅಷ್ಟು ಪ್ರಬಲವಾಗಿ ಎಲ್ಲ ರಂಗದಲ್ಲೂ ಕೆಲಸ ಮಾಡ್ತಾ ಇರುವಂತ ಇಂಥ ಯುಗದಲ್ಲಿ ಇನ್ನು ನಾನು ತಲಗೊಳ್ಳಿಕ್ಕೆ ಗಂಡೇ ಬೇಕು, ವರದಕ್ಷಿಣೆ ಕಿರುಕುಳ ಈ ಥರದ್ದೆಲ್ಲ ನೋಡ್ತಾ ಇದ್ರೆ ನಿಜಕ್ಕೂ ನಮ್ಮ ನಾವೆಲ್ಲ ಮಾನವ ಸಮಾಜ ತಲೆ ತಗ್ಸುವಂಥದ್ದು. ವಿಶೇಷವಾಗಿ ಇವತ್ತು ಕಂಡುಹಿಡಿದಿರೋದು ಎಲ್ಲಿ? ಬೆಂಗಳೂರು, ಮಂಡ್ಯ, ರಾಮನಗರ, ಈ ಜಿಲ್ಲೆಗಳಲ್ಲಿ ಮೈಸೂರು ಹೆಡ್ ಕ್ವಾರ್ಟರ್ಸ್ ಮೈಸೂರು, ನನ್ಗನ್ಸ್ತತೆ ಇದು ಇಡೀ ರಾಜ್ಯವ್ಯಾಪಿ ಇದೆ ಅಂತ ಅನ್ಸ್ತೈತೆ. ನಮಗ್ ಸಿಕ್ಕಿರೋದು ಎರಡ್ ಮೂರು ತಂಡ ಮಾತ್ರ, ಇಂಥವು ಇಪ್ಪತ್ತ್ ಮೂವತ್ತು ತಂಡ ಇರ್ಬೋದು. ಆ ರೀತಿ ಒಂದು ಗ್ಯಾಂಗೇ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾರೆ. ಮೊನ್ನೆ ಪರಮೇಶ್ವರ್ ಅವರು ಹೇಳ್ತಾ ಇದಾರಲ್ಲ, ಯಾವುದು ಪೊಲೀಸ್ ನೇಮಕಾತಿಗಳು. ನಾನು ಹಾಗೆ ಅವ್ರ ಹತ್ರ ಮಾತಾಡಿದೆ, ನೀವು ಹತ್ತು ಕೋಟಿ ಅವ್ರಿಗೆ ಫೈನ್ ಹಾಕಿದ್ದೀರಾ ಅಂತ. ಅವ್ರು ಹೇಳಿದ್ರು, ಅಶೋಕ್ ಅವರೇ ಅದು ಕಡಿಮೆ, ಅವನು ಇನ್ನೂರು ಕೋಟಿ ಮೇಲೆ ಇದ್ದಾನೆ ಅಂತಂದ್ರು. ಆ ಓ ಫೈನು. ನಾನು ಅವ್ರು ಕೇಳಿದೆ ಹತ್ತು ಕೋಟಿ ಯಾಕೆ ಅಂತ ಹೇಳಿದ್ರೆ ಇನ್ನೂ ಕಡಿಮೆ ಆದ ಸಾರ್, ಅವನು ಇನ್ನೂರು ಕೋಟಿ ಮೇಲೆ ಆಸ್ತಿ ಮಾಡ್ಬಿಟ್ಟಿದ್ದಾನೆ ಅಂತಂದ್ರು. ಅಷ್ಟು ಆಸ್ತಿ ಮಾಡಿದ್ದಾನೆ ಅಂತ. ಇದೂ ಅಷ್ಟೇ, ಒಬ್ಬೊಬ್ಬ ಡಾಕ್ಟ್ರು, ನಾನು ಓದ್ತಾ ಇದ್ದೆ ದಾ ಅದರಲ್ಲಿ ಪತ್ರಿಕೆಯಲ್ಲಿ, ಅವ್ರು ಹೇಳ್ತಾ ಒಬ್ಬ ಡಾಕ್ಟ್ರು ಇದು ಬಿಸ್ನೆಸ್ ಜೋರಾದ್ಮೇಲೆ ಹೊಸದಾಗಿ ಒಂದು ಆಸ್ಪತ್ರೆನೇ ಓಪನ್ ಮಾಡ್ಬಿಟ್ಟಿದ್ದಾನೆ. ಇದಕ್ಕೋಸ್ಕರ ಎಷ್ಟು ಒಂದ್ ಒಂದ್ ರೀತಿ ಅವಮಾನವಾಗಿ ನಡೀತಾ ಇರ್ತಕ್ಕಂಥದ್ದು. ಮತ್ತೆ ಚೆನ್ನೈವರೆಗೂ ಹೋಗಿದೆ ಇದು. ಆ ಸ್ಪೆಷಲಿಸ್ಟು ಸನ್ಮಾನ್ಯ ದಿನೇಶ್ ಅವರೇ, ಚೆನ್ನೈಯಿಂದ ಅರೆಸ್ಟ್ ಮಾಡಿದ್ದೀರಾ ನೀವು, ಚೆನ್ನೈಯಿಂದ ಅರೆಸ್ಟು. ಇದು ಆ ಹೆಸರು ಹೆಂಗಿಟ್ಟಿದ್ದಾರೆ ಅಂದ್ರೆ, ಆ ಆಸ್ಪತ್ರೆಗೆ ನಮ್ಮ ಮನೆ ಆಸ್ಪತ್ರೆ, ಮನೆ ಆಳು ಕೆಲಸ ಮಾಡುವಂಥದ್ಕೆ, ಹತ್ಯೆಗಳನ್ನ ಮಾಡೋ, ಭ್ರೂಣ ಹತ್ಯೆಗಳನ್ನ ಮಾಡೋ ಆಸ್ಪತ್ರೆಗೆ ಹೆಸರು ನಮ್ಮ ಮನೆ ಆಸ್ಪತ್ರೆ, ನಮ್ಮ ಮನೆ ಕ್ಲಿನಿಕ್ಕು. ಈ ತರ ಇವರೆಲ್ಲರದು ಒಂದು ದೊಡ್ಡ ಗ್ಯಾಂಗ್ ಇದೆ. ಏನು ಒಬ್ಬರೇ ಮಾಡೋಕ್ಕಾಗಲ್ಲ ಇದು. ಫಸ್ಟು ಯಾರು ಈ ತರ ಮನೆಯಲ್ಲಿ ಟಾರ್ಚರ್ ಮಾಡ್ತಾ ಇರ್ತಾರೆ ಆ ತಾಯಿಗೆ, ಆ ತಾಯಿ ಯಾರು ಗರ್ಭಿಣಿ ತಾಯಿಗೆ, ಅವ್ರಿಗೆ ಟಾರ್ಚರ್ ಶುರು ಆಗ್ತೈತೆ. ಗಂಡನಿಂದನೋ ಮಾವನಿಂದನೋ ಅತ್ತೆಯಿಂದನೋ ಯಾರೋ ಟಾರ್ಚರ್ ಶುರು ಆಗ್ತದೆ. ಆ ಹೆಣ್ಮಗಳು ಹುಡುಕ್ತಾಳೆ, ಏನ್ ಮಾಡೋದು ಇದಕ್ಕೆ ಅಂತ ಹುಡುಕಿದಾಗ ಇಂಥ ಗಿರಾಕಿಗಳು ಸಿಗ್ತಾರೆ. ಒಬ್ಬ ಏಜೆಂಟು, ಆ ಏಜೆಂಟು ಇವ್ರನ್ನ ಹುಡುಕಿ ಆಲೆ ಮನೆಗೆ ಕರ್ಕೊಂಬರ್ತಾರೆ ಫಸ್ಟು. ಅಲ್ಲಿ ನಮ್ದೆಲ್ಲ ನಾನೇನ್ ತಿಳ್ಕೊಂಡಿದ್ದೆ, ಸ್ಕ್ಯಾನಿಂಗ್ ಮಿಷಿನ್ ಅಂದ್ರೆ ದೊಡ್ಡ ಒಂದು ಸೆಟಪ್ ಇರ್ಬೇಕಲ್ಲ, ಯಾವ್ದಾದ್ರು ಒಂದು ಕ್ಲಿನಿಕಲ್ ಸೆಂಟ್ರಲ್ಲಿ ಒಂದು ದೊಡ್ಡ ಸೆಟಪ್ ಇರಬೇಕು, ನರ್ಸ್ ಇರಬೇಕು, ಡಾಕ್ಟರ್ಗಳಿರ್ಬೇಕು, ಸ್ಕ್ಯಾನಿಂಗ್ ಮಿಷಿನ್ ಇರಬೇಕು, ಎಲ್ಲ ಇರಬೇಕು ಅಂತ ನಾನು ತಿಳ್ಕೊಂಡಿದ್ದೆ. ಈಗ ನೋಡ್ತಾ ಇದ್ರೆ ಸಣ್ಣ ಚೈನಾ ಮಾಡಲ್, ಚೈನಾ ಮಾಡಲಲ್ಲಿ ಸ್ಕ್ಯಾನಿಂಗ್ ಮಿಷಿನ್, ಅಂಗೈಯಲ್ಲೇ ಸ್ಕ್ಯಾನಿಂಗ್ ಮಿಷಿನ್, ಅಂಗೈಯಲ್ಲೇ ಸ್ಕ್ಯಾನಿಂಗ್ ಮಿಷಿನ್ ಮಾಡ್ತಾರೆ. ಅದು ಹೆಂಗ್ ಮಾಡ್ತಾರೆ ಗೊತ್ತಿಲ್ಲ. ಅದು ಅವನು ಯಾರು ಟ್ರೈನ್ ಇಲ್ಲ ಅವನಿಗೆ, ಅದು ಆಯುರ್ವೇದಿಕ್ ಡಾಕ್ಟ್ರ ಏನು ಅದನ್ನು ಗೊತ್ತಿಲ್ಲ ನಮ್ಗೆ. ಅಂಗೈಯಲ್ಲೇ ಸ್ಕ್ಯಾನಿಂಗ್ ಮಿಷಿನ್ ಅಲ್ಲೇ ತಗೊಂಡು ಅಲ್ಲೇ, ನನ್ಗೆ ಗೊತ್ತಿಲ್ಲ ಅವರು, ಅವನು ದುಡ್ಡು ತಗೊಂಬಿಟ್ಟಿರ್ತಾನೆ ಅವ್ರ ಹತ್ರ. ಒಂದೊಂದು ಈ ಭ್ರೂಣ ಹತ್ಯೆ ಮಾಡಕ್ಕೆ ಐವತ್ ಸಾವಿರ ಅರವತ್ ಸಾವಿರ ರೂಪಾಯಿ ತಗೊಂಬಿಟ್ಟಿರ್ತಾರೆ ಅವ್ರು. ಅವನು ಹೆಣ್ಮಗುನೋ ಗಂಡು ಮಗುನೋ ಅವನು ಯಾಕೆ ಹೇಳ್ತಾನೆ, ಹೆಣ್ಮಗುನೇ ಅಂತ ಹೇಳಿ ಹತ್ಯೆ ಮಾಡ್ತಾನೆ ಅವನು. ಇದು ಕೂಡ ನಾವು ಯೋಚನೆ ಮಾಡ್ಬೇಕು. ಏನ್ ಅವ್ನು ತಗೊಂಡ್ ದುಡ್ಡು ತಗೊಂಡ್ಮೇಲೆ ಅವ್ನು ಏನ್ ಬೇಕಾದ್ರೂ ಮಾಡ್ಬೋದು. ಆಲೆ ಮನೆಗಳಲ್ಲಿ ಮಂಡ್ಯ ಚಲುವರಾಯಸ್ವಾಮಿ ಅವರು, ನಾನಾ ನಾನ ನಾನಾದ್ಮೇಲೆ ನೀವು ಹೆಲ್ತ್ ಮಿನಿಸ್ಟರ್ ಆಗಿದ್ರಿ.
ಹೇಳಿ. ನಮ್ಗೊಂದು ಏನಪ್ಪ ಅಂದರೆ, ನಮ್ಮ ಸರ್ಕಾರ ಬಂದ ತಕ್ಷಣ ಭಾಳ ಸೀರಿಯಸ್ ಆಗಿ ತಗೊಂಡು ಇದನ್ನ ನಿಲ್ಲಿಸ್ಬೇಕು ಅಂತ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ಅಭಿನಂದನೆ ಹೇಳ್ತಾ ಇಲ್ವಲ್ಲ, ಇದು ಭಾಳ ವರ್ಷದಿಂದ ನಡೀತಾ ಇದ್ ಬಿಟ್ಕೊಂಡು ಅಂತ ಹೇಳ್ತಾ ನನಗೆ ಅನ್ನಿಸ್ತು.
ಲೇಟಾಗಿ ಬಂದ್ರಿ ನೀವು. ನೀವು ಇಲ್ಲ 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 ಇಲ್ಲ
ಅಟ್ಲೀಸ್ಟ್ ಈಗ ಪ್ರಯತ್ನ ಮಾಡಿದೀರಾ ಅಂತೇಳಿ ಆರೋಗ್ಯ ಸಚಿವರಿಗೆ ಒಂದು ಅಭಿನಂದನೆ ಹೇಳ್ಬೇಕಲ್ಲ ನೀವು.
ಇಲ್ಲ ಇಲ್ಲ ನೀವು ಮಧ್ಯಾಹ್ನ ಊಟ ಕೊಡೋಕೆ ಕೋಟು, ಮೋದಿ ಕೋಟು ಎಲ್ಲ ಹಾಕೊಂಬರಕ್ ಹೋಗಿದ್ರನೋ ಗೊತ್ತಿಲ್ಲ, ಅದಕ್ಕೆ
ಮೋದಿಗಿಂತ ಮೊದಲೇ ಈ ಕೋರ್ಟ್ ಬಂದಿದೆ, ನೆಹರು ಕೋರ್ಟ್, ಮೋದಿಗಿಂತ ಮೊದಲೇ ಈ ಕೋರ್ಟ್ ಬಂದಿದೆ.
ಅದಕ್ಕೆ ಲೇಟ್ ಆಗಿರ್ಬೋದು ನಾನು.
ಆ ನೆಹರು ಕೋರ್ಟ್
ಹಾ ನೋಡಿ, ಇದು ಬಹಳ ಸೀರಿಯಸ್ ಆಗಿರುವಂಥದ್ದು, ಸೀರಿಯಸ್ ಆಗಿರುವಂತ ವಿಚಾರ.
ಸದ್ಯಕ್ಕೆ ಅದು ಚಲೋ ಸ್ವಾಮಿ ಕೋರ್ಟ್ ಅದು.
ಅದರಿಂದ
ವಿಚಾರ ಚರ್ಚೆ ಮಾಡಿ ಉತ್ತರ ಕೊಡಿ.
ಈಗ ಅದು ಅವರದೇ ಕೋರ್ಟು, ಚಲೋ ಸ್ವಾಮಿದು ಕೋರ್ಟ್ ಈಗ.
ನಾನು ಮಂಡ್ಯ ಹೇಳಿದ ತಕ್ಷಣ ನೀವೇನೋ ಮಾಡಿದ್ದೀರಾ ಅಂತಲ್ಲ, ಹಾ ನಮಗೂ ಬಹಳ ಪ್ರೀತಿ ಇದೆ ಮ. ಅದರಿಂದ ಮಂಡ್ಯದಲ್ಲಿ ಈ ತರ ಆಲೆ ಮನೆಯಲ್ಲಿ ಹೆಂಗ್ ಸೆಲೆಕ್ಟ್ ಮಾಡಿದ್ದಾರೆ ಅನ್ನೋದನ್ನ ನೋಡಿ. ಆಲೆ ಮನೆ ಅಂದ್ರೆ ಯಾರು ಹೋಗಲ್ಲ, ಅದು ಅಲ್ಲಿ ಕಾರ್ಮಿಕರನ್ನ ಎಲ್ಲಿಂದ ತಂದಿದ್ದಾರೆ? ಬಿಹಾರದಿಂದ ಬೇರೆ ಬೇರೆ ಕಡೆ ತಂದಿದ್ದಾರೆ. ಈ ತರಕ್ಕೂ ಎಷ್ಟು ಅಂದ್ರೆ ಎಷ್ಟು ಅವರು ಬುದ್ಧಿವಂತರು, ಇಂಟೆಲಿಜೆಂಟ್ ಅಂತಾರಲ್ಲ, ಎಷ್ಟು ಬುದ್ಧಿವಂತರು ಅಂದ್ರೆ ಮೂರ್ ಕಾರು, ಒಂದು ಕಾರ್ಗೆ ಇನ್ನೊಬ್ಬನ ಕಾರ್ಗೆ ಸಂಬಂಧನೇ ಇರಲ್ಲ. ಒಬ್ ಒಂದ್ ಕಾರ್ನ ಇನ್ನೊಂದ್ ಕಾರು ಡ್ರೈವರ್ಗೂ ಗೊತ್ತಿರಲ್ಲ, ಕರ್ಕೊಂಬರೋನೇ ಬೇರೆ, ಬಿಟ್ಟೋದ್ಮೇಲೆ ಆಗೋಯ್ತು ಆ ಗರ್ಭಿಣಿ ತಾನ ಅಲ್ಲಿ ಬಿಟ್ಟ ಮೇಲೆ ಅವನ ಕೆಲಸ ಮುಗೀತು. ಇನ್ನೊಂದು ಕಾರು ಅದು ಈ ಟೆಸ್ಟ್ ಆದ್ಮೇಲೆ ಅವರು ಮಾತ್ರೆ ಕೊಟ್ಟು ಮಾತ್ರೆಯಿಂದ ಅಬಾರ್ಷನ್ ಆದ್ರೆ ಕರ್ಕೊಂಡು ಹೋಗಕ್ಕೆ ಒಂದು ಕಾರು, ಅಕಸ್ಮಾತ್ ಆಗಿಲ್ಲ ಅಂದ್ರೆ ಅವ್ರನ್ನ ಆಸ್ಪತ್ರೆ ಸೇರ್ಸಕ್ಕೆ ಇನ್ನೊಂದು ಕಾರು, ಅಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ನಿಲ್ಲಿಸಿ ಅದನ್ನ ಕರ್ಕೊಂಡು ಹೋಗ್ತಾರೆ ಆಸ್ಪತ್ರೆ. ಇದೊಂದು ದೊಡ್ಡ ಜಾಲ. ಇವ್ರು ಬರೀ ಮಾಡಕ್ಕೆ ಇವ್ರೊಬ್ಬರ ಕೈಲಲ್ಲ, ಸ್ಕ್ಯಾನಿಂಗ್ ಮಾಡಿ ಕೊಟ್ಟ ಮೇಲೆ ಮತ್ತೆ ಆ ಕಿಟ್ಗಳು ಬೇಕಲ್ಲ ಮೆಡಿಕಲ್ ಸ್ಟೋರ್ಗಳಲ್ಲಿ, ಡಾಕ್ಟರ್ ಇಂಥವೆಲ್ಲ ಡಾಕ್ಟರ್ಗಳ ಪ್ರಿಸ್ಕ್ರಿಪ್ಷನ್ ಏನೋ ತಲೆನೋವು ನೆಗಡಿನೋ ಅನಾಸಿನೋ ಈ ಥರದ್ದೆಲ್ಲ ತಗೊಬೋದು. ಈ ಈ ಥರದ ಕಿಟ್ ತಗೊಳಕ್ಕೇನೆ ಕೂಡ ಅದಕ್ಕೆ ಸ್ಪೆಷಲ್ ಆಗಿ ಏನು ಆಸ್ಪತ್ರೆ ಅಂಗಡಿಗಳು, ಮೆಡಿಕಲ್ ಶಾಪ್ಗಳು, ಇವರು ಕೂಡ ಟೈಅಪ್ ಇದೆ ಇವ್ರ ಜೊತೆಲಿ. ಇವ್ರು ಬಂದ ತಕ್ಷಣ ಕಿಟ್ ಕೊಡಬೇಕು ಅನ್ನೋ ಟೈಅಪ್ಪನ್ನು ಇಟ್ಕೊಂಡಿದ್ದಾರೆ. ಇದಾದ್ಮೇಲೆ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಆಸ್ಪತ್ರೆಗಳಲ್ಲಿ ಅವ್ರಿಗೆ ಅಬಾರ್ಷನ್ ಮಾಡಿಸಿ ಅಲ್ಲಿ ದುಡ್ಡು ಕೀಳುವಂಥದ್ದು. ನನಗೆ ಬಹಳ ನೋವು ಅಂತ ಹೇಳಿದ್ರೆ ಡಾಕ್ಟರ್ಗಳು ಸೇರಿದ್ದಾರೆ. ಯಾರು ನಾವೆಲ್ಲ ದೇವರು ಅಂತ ಹೇಳ್ತೀರಿ, ಅವ್ರನ್ನ ಸಂಸ್ಕೃತದಲ್ಲಿ ಏನೋ ಹೇಳ್ತಿರಲ್ಲ, ಆ ವೈದ್ಯೋ ನಾರಾಯಣ ಹರಿ ಅಂತೀರಿ, ಹರಿ ಅಂತ ಹೇಳ್ತೀರ ಅವರು. ಅವರು ಕೂಡ ಇದರಲ್ಲಿ ಸ್ಪೆಷಲಿಸ್ಟು, ಸ್ಪೆಷಲಿಸ್ಟ್ಗಳು ಇದರಲ್ಲಿ ಸೇರಿದ್ದಾರೆ. ನಾಚಿಕೆ ಆಗ್ಬೇಕಿಂತ ಡಾಕ್ಟರ್ಗಳಿಗೆ ಇಡೀ ಅವಮಾನ ಮಾಡ್ತಾ ಇರುವಂಥದ್ದು.
ವಿರೋಧ ವಿರೋಧ ಪಕ್ಷ
ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಮದ್ದೂರಲ್ಲಿ ದೊಡ್ಡ ಆಗಿ ಇಡೀ ರಾಜ್ಯ ಅವತ್ತು ವಿಧಾನಸಭೆಯಲ್ಲೂ ಕೂಡ ಪ್ರತಿಧ್ವನಿ ಆಗಿತ್ತು. ಅಂದ್ರೆ ಎರಡ್ ಸಾವಿರದ ಎರಡು ಮೂರು ನಾಲ್ಕು ಇರ್ಬೋದು ಆ ಸಂದರ್ಭದಲ್ಲಿ ದೊಡ್ಡ ಘಟನೆ ಇದು, ವಿಧಾನಸಭೆಯಲ್ಲಿ ಚರ್ಚೆ ಆಗಿ ಅವತ್ತು ಇದನ್ನು ಮಟ್ಟ ಹಾಕ್ಬೇಕು ಅಂತ ತೀರ್ಮಾನ ಆಗಿ ವಿಧಾನಸಭೆಯಲ್ಲಿ ಅದಕ್ಕೆ ಉತ್ತರಗಳನ್ನ ಕೊಟ್ಟಿದ್ದೀರಿ. ಅದಾದ್ಮೇಲೂ ಕೂಡ ಅವತ್ತಿಂದ ಕಡಿಮೆ ಆಗ್ಲಿಲ್ಲ ಅದು. ಮದ್ದೂರಿಂದ ಇದು ಮಂಡ್ಯ ಆಗಿ ಬಂತು, ಮಂಡ್ಯದಿಂದ ರಾಮನಗರ, ರಾಮನಗರದಿಂದ ಬೆಂಗಳೂರು, ಇನ್ನೆಲ್ಲೆಲ್ಲೋ ಹೋಗಿದೆ ಗೊತ್ತಿಲ್ಲ.
ಎಲ್ಲೆಲ್ಲಿ ಹಬ್ಬಿದೆಯೋ ಗೊತ್ತಿಲ್ಲ, ಇದು ಜಾಲ ಆಗೋಗ್ಬಿಟ್ಟಿದೆ. ಎಷ್ಟು ಅಂದ್ರೆ ಇದೊಂದು ಕೊಲೆ, ರಿಯಲಿ ಇದೊಂದು ಕೊಲೆ ಮಾಡುವಂತ ಒಂದು ಕೇಸ್ಗಳು ಇದನ್ನ. ಆದರೆ ನಮ್ಮ ಆರೋಗ್ಯ ಇಲಾಖೆ ಇನ್ನೂ ಕೇಸ್ಗಳನ್ನ ಎಂಬತ್ತೊಂಬತ್ತಕ್ಕೆ ನಿಲ್ಲಿಸಿದ್ದಾರೆ ಇಪ್ಪತ್ತೇಳು ವರ್ಷದಲ್ಲಿ. ಸನ್ಮಾನ್ಯ ಅಧ್ಯಕ್ಷರೇ, ಇನ್ನಕ್ಕಿಂತ ಬಹಳ ಮುಖ್ಯ ಫ್ಯೂಚರ್ ಏನು ನಮ್ಮ ದೇ ರಾಜ್ಯದ್ದು ಫ್ಯೂಚರ್ ಏನು ಅಂತ ಹೇಳಿದ್ರೆ, ನಮ್ಮ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ಕರ್ನಾಟಕದ ಅಂಕಿಅಂಶ. ದಾವಣಗೆರೆ, ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ದಾವಣಗೆರೆಯಲ್ಲಿ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಒಂದು ಸಮೀಕ್ಷೆ ಬರ್ತದೆ. ಎರಡ್ ಸಾವಿರದ ಹದ್ ನೀವು ಆ ಸಂದರ್ಭದಲ್ಲಿ ಮುಖ್ಯ ಆರೋಗ್ಯ ಇದಾಗಿದ್ರೆ fourteen, ಇದು ಹದಿನೈದು ಹದಿನಾರರಲ್ಲಿ, ಹಾ ಅವಾಗ ಸಿಕ್ಸ್ಟೀನ್ ಹಾ ಆ ಸಂದರ್ಭದಲ್ಲಿ ಅವಾಗ ಸಾವಿರ ಜನ ಗಂಡು ಮಕ್ಕಳಿಗೆ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ನೀವು ನೀವಿದ್ದಾಗ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಸಾವಿರ ಗಂಡು ಮಕ್ಕಳಿದ್ದಾಗ ಸಾವಿರದ ಇಪ್ಪತ್ತೊಂಬತ್ತು ಹೆಣ್ಮಕ್ಳಿತ್ತು.
Fourteen fourteen fifteen till sixteen. ಹೌದು
ಸಾವಿರಕ್ಕೆ ಸಾವಿರದ ಇಪ್ಪತ್ತೊಂಬತ್ತು, ಇಪ್ಪತ್ತೊಂಬತ್ತು ಜಾಸ್ತಿ ಹೆಣ್ಮಕ್ಳಿತ್ತು. ಎಲ್ಲಿ? ದಾವಣಗೆರೆಯಲ್ಲಿ. ಈಗ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ದಾವಣಗೆರೆಯಲ್ಲಿ ಸಾವಿರ ಜನಕ್ಕೆ ಏಳ್ನೂರ ತೊಂಬತ್ತೇಳು, ಏಳ್ನೂರ ತೊಂಬತ್ತೇಳು ಅಂದ್ರೆ ಮುನ್ನೂರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಅನುಪಾತ ಕಡಿಮೆ ಆಗಿದೆ. ರಾಮನಗರದಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಸಾವಿರ ಸಾವಿರಕ್ಕೆ ಒಂಬೈನೂರ ಇಪ್ಪತ್ತೆಂಟಿತ್ತು, ಈಗ ಸಾವಿರಕ್ಕೆ ಏಳ್ನೂರ ಎಂಬತ್ತೊಂದು ಬಂದಿದೆ. ನಾನೆಲ್ಲ ಹೇಳಕ್ ಹೋಗಲ್ಲ. ಹಾಸನದಲ್ಲೂ ಅಷ್ಟೇ, ಇಲ್ಲ ರೇವಣ್ಣ, ಹಾಸನದಲ್ಲೂ ಅಷ್ಟೇ ಸಾವಿರಕ್ಕೆ ಸಾವಿರದ ನೂರ ನಲವತ್ತಿತ್ತು, ಸಾವಿರಕ್ಕೆ ಇನ್ನೂ ನೂರ ನಲವತ್ತು ಜಾಸ್ತಿ ಇತ್ತು, ಈಗ ಅಲ್ಲಿ ಎಂಟುನೂರ ಎಪ್ಪತ್ತೆರಡು ಬಂದಿದೆ. ಚಿಕ್ಕಮಗಳೂರು, ಹಾವೇರಿ, ಉತ್ತರ ಕನ್ನಡ, ವಿಜಯಪುರ, ಬೀದರ್ ಈ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಕಡಿಮೆ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಅದಕ್ಕೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು ಹೇಳಿದ್ದಾರೆ, ಹಿಂಗಾಗ್ಬೋದು ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ಸುಮಾರು ಅರವತ್ತರಿಂದ ಎಪ್ಪತ್ತು ಲಕ್ಷ ಈ ಅನುಪಾತ ಕಡಿಮೆ ಆಗ್ಬೋದು ಅಂತ.
ಸರ್, ಮಾನ್ಯ ವಿರೋಧ ಪಕ್ಷದ ನಾಯಕರು, ಒಂದೇ ಒಂದು ನಿಮಿಷ. ಜೆಂಡರ್ ರೇಷಿಯೋದು ಸರ್, ಒಂದ್ ನಿಮಿಷ, ಮೆಡಿಕಲ್ ಟರ್ಮಿನಾಲಜಿಲಿ ಹೇಳ್ತೀನಿ.
ರಂಗನಾಥ್ ಮುಗಿಸಲ್ಲ, ಅವ್ರು ಮುಗಿಸ್ತಾರೆ ಈಗ, ಮುಗಿಸ್ಲಿ ಮತ್ತೆ ಸ್ವಲ್ಪ ಮಾತಾಡಲಿ, ಮತ್ತೆ ನೀವು ಮಾತಾಡಿ ಮಾತಾಡುವಾಗ ರಂಗನಾಥ್
ನೀ ಮಾತಾಡೋ
ಜೆಂಡರ್ ರೇಷಿಯೋ ವರ್ಲ್ಡ್ ಅಲ್ಲಿ ಇರೋದು ತೌಸಂಡ್ಗೆ ತೌಸಂಡ್ ಫಿಫ್ಟಿ, ತೌಸಂಡ್ ಮೇಲ್ಗೆ ತೌಸಂಡ್ ಫಿಫ್ಟಿ ಫಿಮೇಲ್ಸ್ ಸರ್.
ಅದು ಇಲ್ಲಿ ಮಾತಾಡಿ ವರ್ಲ್ಡ್ಗೆ ಹೋಗಿ ಎಂತ ಮಾಡುದು ಇಲ್ಲಿ? ಆಯ್ತು,
ದೇಶದಲ್ಲೂ ಇದೆ, ನಾನೇನು ಇಲ್ಲ ಅಂತ ಹೇಳಿಲ್ಲ, ದೇಶದಲ್ಲೂ ಆ ಹತ್ತತ್ರ ಅನುಪಾತ ಇದೆ.
ನಾನು ಕುಣಿಗಲ್ ಬಗ್ಗೆ ಮಾತಾಡ ಇಡೀ ವರ್ಲ್ಡ್ ಬಗ್ಗೆ ಮಾತಾಡ್ಬಿಟ್ಟಿದ್ಯಲ್ಲ.
ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಕಡಿಮೆ ಆಗಿದೆ ಅಂತ, ಯಾವ ಜಿಲ್ಲೆಯಲ್ಲಿ ಕಡಿಮೆ ಆಗಿದೆ ಅಂತ ಹೇಳಿದ್ದೀನಿ ನಾನು.
ಆಯ್ತು, ನೀವು ಮಾತಾಡಿ, ನೀವು ಕಂಟಿನ್ಯೂ.
ಜಿಲ್ಲೆಯಲ್ಲೂ ಜಾಸ್ತಿ ಆಗಿರೋದು ಇದೆ, ಯಾವ್ದು ಕಡಿಮೆ ಆಗಿದೆ ಅನ್ನೋದನ್ನ ಹೇಳ್ತಾ ಇದ್ದೀನಿ.
ಪ್ರತಿಪಕ್ಷ ನಾಯಕರು ನೀವು ಮುಂದುವರಿಸಿ ಮುಂದುವರಿಸಿ.
ಅದರಿಂದ ಇವತ್ತು ನಾವು ಗಮನ ಹರಿಸಬೇಕಾಗಿರುವಂಥದ್ದು, ಇಷ್ಟೆಲ್ಲ ಘಟನೆಗಳು ನಡೀತಾ ಇದ್ರು ಕೂಡ ಈ ತರದ ಹತ್ಯೆಗಳು, ಈ ತರದ ಎಲ್ಲ ಎಲ್ಲ ಒಂದ್ ಕಡೆ ಆರೋಗ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಈ ತರ ಒಂದು ಸಮನ್ವಯದ ಕೊರತೆ ಕಾಣ್ತಾ ಇದೆ. ಇದು ಪೊಲೀಸರು ಕಂಡುಹಿಡಿದಿರೋದು. ಅದಕ್ಕೆ ಏನಾದ್ರೂ ಒಂದು ಕಾನೂನನ್ನ ತರಬೇಕು. ಇಲ್ಲ ಅಂದ್ರೆ ನೀವು ಆರೋಗ್ಯ ಇಲಾಖೆ ಮೇಲೆ ನಮ್ ನಾನು ಅಲ್ಲಿ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ, ತಾವು ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ. ಅವ್ರದ್ದು ಹೆಂಗೆಂಗೆ ಡಿ ಎಚ್ ಒಗಳಿಗೆ ಏನೇನು ಕತೆ ಅಂತ ನಿಮಗೂ ಗೊತ್ತು, ನನಗೂ ಗೊತ್ತು ಗೊತ್ತು ಅವ್ರದ್ದು ಏನು ಹೆಂಗೆಂಗೆ ವ್ಯವಹಾರ ನಡೀತೈತೆ. ಇವ್ರ ಹತ್ರ ಎಲ್ಲ ದುಡ್ಡು ವಸೂಲಿ ಮಾಡಿರ್ತಾರೆ ಅವ್ರು. ಡಿ ಎಚ್ ಆ
ಅದು ಇಂಥವ್ರಿಗೆ ಇನ್ಫ್ಲುಯೆನ್ಸರು ಜಾಸ್ತಿ, ಇಂಥವ್ರಿಗೆ ಇನ್ಫ್ಲುಯೆನ್ಸರು ಕೂಡ ಜಾಸ್ತಿ.
ಇನ್ಫ್ಲೂಯೆನ್ಸ. ನಾವೊಂದ್ಸರಿ ಈ ಫೇಕ್ ಡಾಕ್ಟರ್ನೆಲ್ಲ ಹಿಡಿಯಕ್ ಹೋಗಿದ್ದೆ, ರೈಡ್ಗಳು ಮಾಡಿದೆ ಎಲ್ಲ ಇಡೀ ರಾಜ್ಯದಲ್ಲಿ. ನನಗೆ ಫೋನ್ಗಳು ಬಂತು, ನೋಡ್ಬೇಕಾಯ್ತು. ನಮ್ಮ ಎಂ ಪಿಗಳು, ಎಮ್ ಎಲ್ ಎಗಳು ಈ ಫೇಕ್ ಡಾಕ್ಟರ್ ಬಗ್ಗೆ ಹೋಗಿ ಹಿಡ್ದಾಕಿದ್ರೆ ಇಮಿಡಿಯೇಟ್ ಫೋನು ಬಿಟ್ಬಿಟ್ಟು ನಾನೆಲ್ಲ ಏನ್ ಮಾಡೋದು ಇವರು ಬಿಡಿಸ್ತಾರೆ ಅಂದ್ಬಿಟ್ಟು ಪೊಲೀಸ್ ವ್ಯಾನು ತರಿಸ್ಬಿಟ್ಟಿದ್ದೆ. ಹಿಡಿದು ಹಂಗೆ ಒಳಕ್ಕಾಕಿ ಕರ್ಕೊಂಡೋಗಿ ಸ್ಟೇಷನ್ಗೆ ಜೈಲಿಗೆ ಕಳ್ಸೋ ಅಂತ ಮಾಡಿದ್ದೆ. ಆ ಒಳಗಡೆ ಹತ್ತಿಸೋದ್ರೊಳಗಡೆ ನನ್ನ ಫೋನು, ಎಂ ಪಿಗಳು, ಎಮ್ ಎಲ್ ಎ, ಏ ಅವ್ರು ಒಳ್ಳೆ ಡಾಕ್ಟ್ರು ಬಿಟ್ಬಿಡಿ, ಒಳ್ಳೆ ಡಾಕ್ಟರ್. ನಾನು ಹೋದಾಗ ಒಂದ್ ಕಡೆ ಅಧ್ಯಕ್ಷರೇ
ಈ ವಿಷಯಕ್ಕೂ ಬರ್ತೇವೆ ಇನ್ಫ್ಲುಯೆನ್ಸ್.
ಬಂದ್ಬಿಟ್ಟಿರ್ಬೇಕು ಅವಾಗ ದಿನೇಶ್ ಅವ್ರು, ಅವ್ರು ಹೇಳ್ತಾ ಇಲ್ಲ ಅಷ್ಟೇ, ದಿನೇಶ್ ಅವ್ರು ಬಂದಿದೆ ಆಗ್ಲೇ ಯಾರ್ಯಾರು ಅಂತ ಬಂದಿದೆ. ಒಂದ್ ಕಡೆ ಎಷ್ಟು ಅವಮಾನ್ಯ ಅಂತಂದ್ರೆ ಈ ಎತ್ತು ಎತ್ತಿನ ಗಾಡಿ ಬರ್ತೈತಲ್ಲ, ಎತ್ತಿನ ಗಾಡಿ ಅದಕ್ಕೊಂದು ನೊಗ ಅಂತಾರಲ್ಲ, ಎತ್ತಿನ ಗಾಡಿ ಮೇಲೆ ನೊಗ ಹಿಂಗ್ ತಿರ್ಕಿ ಹಿಂಗ್ ಇಟ್ಟಿರ್ತಾರೆ, ಮೇಲೆ ಹೊರಟಿರ್ತತೆ ನೊಗ. ನಾನು ಹೋದಾಗ ಒಂದ್ ಕಡೆ ಪರೀಕ್ಷೆ ಮಾಡಕ್ ಹೋದಾಗ ಹೆಲ್ತ್ ಮಿನಿಸ್ಟರ್ ಇದ್ದಾಗ ರೈಡ್ ಮಾಡಿದಾಗ ಆ ಕೆಳಗಡೆ ಒಂದು ಬೆಡ್ ಹಾಕ್ಬಿಟ್ಟು ಅದಕ್ಕೆ ಈ ಗ್ಲೂಕೋಸ್ ಬಾಟ್ ಬಾಟ್ಲ್ನ ತೆಗ್ಲಾಕ್ಬಿಟ್ಟು ಅಲ್ಲಿಂದ ಅವನಿಗೆ ಡ್ರಿಪ್ಸ್ ಕೊಡ್ತಾ ಇದ್ರು. ನಾನೇ ಕಣ್ಣಾರ ನೋಡಿದ್ದೀನಿ, ಸಲೈನ್ ನಾನೇ ಕಣ್ಣಾರ ನೋಡಿದ್ದೀನಿ. ಎಷ್ಟು ಈ ತರ ಫೇಕ್ ಡಾಕ್ಟರ್ಗಳು ನನ್ಗನ್ಸ್ತತೆ ಒಂದ್ ನಾಲ್ಕೈದು ಸಾವಿರ ಮೇಲೆ ಇರ್ಬೋದು, ನಾಲ್ಕೈದು ಸಾವಿರ ಮೇಲೆ ಫೇಕ್ ಡಾಕ್ಟರ್ ಇದ್ದಾರೆ. ಇವ್ರನ್ನು ಮಟ್ಟ ಹಾಕಿಲ್ಲ ಅಂತ ಹೇಳಿದ್ರೆ ನಾವು ಇದನ್ನ ಕ್ರಮ ತೆಗೆದುಕೊಳ್ಳಕ್ಕಾಗಲ್ಲ. ನಾವ್ ಯಾವ ಡಿ ಎಚ್ ಮೇಲೆ ಕೇಸ್ ಹಾಕಲ್ಲ, ಯಾರ ಮೇಲೋ ಒಬ್ಬನ ಮೇಲೆ ಹಾಕ್ಬಿಟ್ಟು ಅವ್ನ ಡಾಕ್ಟರ್ನು ಬಿಟ್ಬಿಡ್ತಾರೆ, ಆಸ್ಪತ್ರೆನೂ ಬಿಟ್ಬಿಡ್ತಾರೆ, ಕೆಲವು ಸರಿ ಆ ಮೆಡಿಕಲ್ ಸೆಂಟರ್ನು ಬಿಟ್ಬಿಡ್ತಾರೆ. ಯಾರೋ ಒಬ್ಬರನ್ನ ಹಾಕಿ ಅವನ್ನ ಶಿಕ್ಷೆಗೆ ಗುಡ್ಪಡಿಸಿ ಆಚೆ ಬರ್ತಾ ಇದ್ದ.
ಇವರೇ
ಇದ್ರು ಸುರೇಶ್ ಸುರೇಶ್ ಗೌಡ್ರು ಹೇಳಿದ್ ಕರೆಕ್ಟು. ಏನಾದ್ರೂ ಇದಕ್ಕೆ ಮರಣ ದಂಡನೆ ರೀತಿ ಶಿಕ್ಷೆ ಕೊಟ್ರೆ ಮಾತ್ರ ಇದನ್ನ ಬಚಾವ್ ಮಾಡಕ್ ಸಾಧ್ಯ ಇದೆ. ನನ್ನ ಆ ಬಿಲ್ ತಂದ್ರಲ್ಲ, ನಾವೆಲ್ಲ ಸ್ವಾಗತ ಮಾಡಿದ್ವಿ. ಅದರಿಂದ ಇಂಥವ್ರಿಗೆಲ್ಲ ನೇಣು ಹಾಕ್ಬೇಕು, ನೇಣು ಹಾಕ್ಬೇಕು. ನೇಣು ಹಾಕಿದ್ರೆ ಇಂಥವ್ರಿಗೆ ಬುದ್ಧಿ ಬರೋದು.
ಅಧ್ಯಕ್ಷರ, ಮರಣದಂಡನೆ ಮರಣ
ಆ ರೀತಿ ಕೆಲಸವನ್ನ ಸರ್ಕಾರ
ಒಬ್ಬ ಮಾತಾಡಿ ಮುಗಿಸ್ಲಿ,
ಮರಣದಂಡನೆ ಮಾಡೋದು ಒಳ್ಳೆ
ಮಾಡ್ಬೇಕು,
ಬೇಲು ಮಾತಾಡಿ
ಅಲ್ಲ,
ಆ ನೇಣು ಹಾಕುವಂತ ಸರ್ಕಾರವನ್ನ
ಮುಗಿಸ್ಲಿ.
ಮರಣದಂಡನೆ ಮಾಡೋದು ಒಳ್ಳೇದು ಅಂತ.
ಮಾಡ್ಬೇಕು. ಇದ್ಯಾವುದೋ
ಆಯ್ತು,
ಹಾ.
ಇದ್ಯಾವುದೋ ಸರ್ಕಾರ ನಾನು ಹೇಳಲ್ಲ, ಈ ಸರ್ಕಾರ ಆ ಸರ್ಕಾರ ಅಲ್ಲ, ಇದು ಸಾಮಾಜಿಕ ಪಿಡುಗು, ಯಾವ ಸಮಾಜಕ್ಕೆ ಅಂಟಿರುವಂತ ಸಾಮಾಜಿಕ ಪಿಡುಗು.
ಸಮಾಜದ ಪ್ರಶ್ನೆ.